ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆಇಎದಿಂದ ಅಫಿಷಿಯಲ್ ಆಗಿ KCETದು ಅಂತಿಮ ದಿನಾಂಕವನ್ನು ಪ್ರಕಟಿಸಿದ್ದಾರೆ. ಹಾಗಿದ್ರೆ ಆ ಅಂತಿಮ ದಿನಾಂಕ ಯಾವುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋದಪ್ಪ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಬಂದ ಅಫಿಷಿಯಲ್ ಆದ ಮಾಹಿತಿ ಇದಾಗಿರ್ತದೆ. 12-11-2024ರಂದು ಇದನ್ನು ರಿಲೀಸ್ ಮಾಡಿರ್ತಾರೆ. ಹಾಗಿದ್ರೆ ಕಾಲೇಜು ಶಿಕ್ಷಣ ಇಲಾಖೆಯಂತ್ರ ಇಲಾಖೆದೇನು ಎಕ್ಸಾಮ್ ಇದೆ ನಿಮ್ಮದು KCETದು, ಇದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗಿದೆ ಅಂತ ನೋಡೋದಾದರೆ 24-11-2024ರಂದು ಭಾನುವಾರ ದಿನದಂದು ನಿಮ್ಮದು kcet exam ಇರ್ತದೆ. ಅದು ಸಮಯ ಕೂಡ ನೋಡೋದಾದರೆ 10 ಗಂಟೆಯಿಂದ, ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇರ್ತದೆ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಕೂಡ ಎಕ್ಸಾಮ್ ಇರ್ತದೆ. ಅದು ಬಂದು 24-11-2024ರಂದು ನಿಮ್ಮ ಎಕ್ಸಾಮನ್ನು ನಿಗದಿ ಮಾಡಿರ್ತಾರೆ. ಅದರ ಜೊತೆಗೆ ನಮ್ಮ ರಾಯಚೂರು ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅದರದ್ದು ಕೂಡ ಎಕ್ಸಾಮನ್ನು ಅನೌನ್ಸ್ ಮಾಡಿದರೆ ಅದೇ ದಿನದಂದು ನಿಮ್ಮದು 24-11-2024ರಂದು ನಿಮ್ಮದು ಎಕ್ಸಾಮ್ ಕೂಡ ಇರ್ತದೆ. ಅದೇ ದಿನದಂದು kcet ಎಂದು ಬರೀತಾರಲ್ಲ, ಅದೇ ದಿನದಂದು ಕೂಡ ಈ ಎಕ್ಸಾಮ್ ಕೂಡ ಇರ್ತದೆ. ಸ್ನೇಹಿತರೆ, ಇದನ್ನು ಈ ಎರಡರಲ್ಲಿ ಒಂದು ಎಕ್ಸಾಮನ್ನು ನೀವು ಅಭ್ಯರ್ಥಿಗಳು ಕಳೆದುಕೊಳ್ಳಬೇಕಾಗ್ತದೆ. ಅದಕ್ಕಾಗಿ ಇದಕ್ಕೆ ಸಂಬಂಧಿಸಿದಂತೆ ಪೇಪರ್ನಲ್ಲಿ ಕೂಡ ಆರ್ಟಿಕಲ್ ಕೂಡ ಬಂದಿದೆ. ಆದರೆ ಕೆಇಎದಿಂದ ಇನ್ನೊಂದು ಸಾರಿ ಡೇಟ್ ಏನಾದರೂ ಅನೌನ್ಸ್ಮೆಂಟ್ ಆಗುತ್ತಾ ಅಥವಾ ಎಕ್ಸಾಮ್ದು ಟೈಮ್ ಟೇಬಲ್ ಆದರೂ ಚೇಂಜ್ ಆಗುತ್ತಾ ಅಥವಾ ಓನ್ಲಿ ಡೇಟ್ ಚೇಂಜ್ ಆಗಲಿಕ್ಕೂ ಟೈಮ್ ಆದರೆ ಏನು 10ರಿಂದ 1 ಇದೆ, ಡೇಟ್ ಕೂಡ, ಸಾರಿ, ಡೇಟು ಮತ್ತು ಅದ್ರ ಜೊತೆಗೆ ಟೈಮ್ ಕೂಡ ಸೇಮ್ ಇದೆಲ್ಲ, ಇದರಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ ಅಂತ ಕಾಯ್ದು ನೋಡೋಣ. ಆದರೆ ಈಗ ಅಫಿಷಿಯಲ್ ಆಗಿ ಕೆಇಎದವರು ಬಿಟ್ಟ ಪ್ರಕಾರ ಎರಡು ಎಕ್ಸಾಮ್ 24-11-2024ರಂದೇ ನಡೀತಾವೆ. ಅದ್ರ ಜೊತೆಗೆ ಒಂದು 10 ಗಂಟೆಯಿಂದ ಮುಂಜಾನೆ 1 ಗಂಟೆವರೆಗೂ ಕೂಡ ಎಕ್ಸಾಮ್ ಇರ್ತದೆ. ಅಲ್ಲಿ ಕೂಡ ಎಕ್ಸಾಮ್ ಪತ್ರಿಕೆ 1, ಪತ್ರಿಕೆ 2 ಎರಡು ಎಕ್ಸಾಮನ್ನು ಮುಗಿಸ್ತೀವಿ ಅಂತೇಳಿ ಕೆಇಎದಿಂದ ಅಫಿಷಿಯಲ್ ಆಗಿ ಇದು ಮಾಹಿತಿ ಬಂದಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.